ಇದು ಹೋಟೆಲ್ ಸೀಕ್ರೆಟ್ ಆಯಿತಾ. ಎರಡು ಮೊಟ್ಟೆ ಆಮ್ಲೆಟ್ ಎಷ್ಟು ದಪ್ಪ ಆಗಿದೆ ನೋಡಿ ನೋಡಿ. ಹೋಟೆಲ್ನ ಸೀಕ್ರೆಟ್ ಆಮ್ಲೆಟ್ ಮಾಡಲಿಕ್ಕೆ ಇಲ್ಲಿ ಎರಡು ಮೊಟ್ಟೆ, ಎರಡು ಕಾಯಿ ಮೆಣಸು, ಹಾಗೆಯೇ ಒಂದು ಈರುಳ್ಳಿ, ಇದನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನು ಉಪ್ಪೆಲ್ಲ ಹಾಕ್ಲಿಕ್ಕುಂಟು. ಮೊದಲಿಗೆ ಏನಪ್ಪ ಅಂದರೆ ಈ ಈರುಳ್ಳಿ ಉಂಟಲ್ಲ, ಇದು ತುಂಬ ನೈಸಾಗಿ ಕಟ್ ಆಗಬೇಕು. ನಾವು ದೊಡ್ಡ ದೊಡ್ಡದು ಕಟ್ ಮಾಡಿದರೆ ಅಷ್ಟೊಂದು ಆಮ್ಲೆಟ್ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ಈರುಳ್ಳಿಯನ್ನು ತುಂಬ ನೈಸಾಗಿ ಕಟ್ ಮಾಡಬೇಕು. ಅದಕ್ಕೆ ನೋಡಿ, ಇಂಥ ನಾವು ನೈಫಲ್ಲಿ ನೈಸಾಗಿ ಕಟ್ ಮಾಡೋದಾದರೆ ಮಾಡ್ಬೋದು, ಇಲ್ಲಾದರೆ ಇಂಥ ಚಾಪರಲ್ಲಿ ತಗೊಂಡ್ರೆ ತುಂಬ ನೈಸಾಗಿ ಕಟ್ ಆಗ್ತದೆ. ತುಂಬ ತೆಳುವಾಗಿ ಕಟ್ ಆಗಬೇಕು ಈರುಳ್ಳಿ ಎಲ್ಲ. ನೋಡಿ, ಈ ರೀತಿ ನೈಸಾಗಿ ಕಟ್ ಆಗಿದೆ ನೋಡಿ. ಹಾಗೆಯೇ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡೆ ಕಟ್ ಮಾಡುವ. ನಾನು ಹೀಗೆ ಮಾಡಿದೆ ಅಂತ ಹೋಟ್ಲಲ್ಲಿ ಹೀಗೆ ಮಾಡೋದಿಲ್ಲ. ಅಂದರೆ ಅವರು ಚಾಪಿಂಗಲ್ಲಿ ತುಂಬ ಅಂತ ಹೇಳ್ತದೆ, ತುಂಬ ಮಾಡಿ ಮಾಡಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿರ್ತದಲ್ಲ, ತುಂಬ ನೈಸಾಗಿ ಕಟ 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 ಅಂತ ಕಟ್ ಮಾಡ್ತಾರೆ. ನಮಗೆ ಆ ರೀತಿ ಆಗುದಿಲ್ಲ, ಅದಕ್ಕೆ ನಾನು ನಿಮಗೆ ಈ ರೀತಿ ಹೇಳ್ತಾ ಇದ್ದೇನೆ. ಈಗ ಮೊದಲಿಗೆ ಈ ಮೊಟ್ಟೆ ಉಂಟಲ್ಲ, ಮೊಟ್ಟೆಯನ್ನು ಹಾಕ್ಕೊಳ್ಳುವ. ಮೇಯ್ನ್ ಇರೋದು ಆಮ್ಲೆಟ್ ಸೀಕ್ರೆಟ್ ಎಂತ ಅಂದರೆ, ಈ ಮೊಟ್ಟೆ ಉಂಟಲ್ಲ, ಚೆನ್ನಾಗಿ ಇದನ್ನು ಹೊಡಿಬೇಕು. ಎಷ್ಟು ಹೊಡಿಬೇಕಂದ್ರೆ, ಅವ್ರು ಹೇಗೆ ಹೊಡಿತಾರಂದ್ರೆ ಒಳಗಡೆ ಕಿಚನಲ್ಲಿ ಆಮ್ಲೆಟ್ ಮಾಡುವ ಹೊರಗಡೆ ಕೇಳ್ತದೆ, ಆ ರೀತಿ ಹೊಡಿತಾರೆ ನೋಡಿ. ಹೀಗೆ ನೋಡಿ ನೋಡಿ, ಹೀಗೆ ಮೊಟ್ಟೆ ಈ ರೀತಿ ಮೇಲೆ ಮೇಲೆ ಬರಬೇಕು ಹೊಡೆಯುವಾಗ. ನೋಡಿ ಹೀಗೆ ನೋಡಿ, ಅಲ್ಲೇ ಹೀಗೆ ಕಲಸುದಲ್ಲ, ಹೀಗೆ ನೋಡಿ. ದೊಡ್ಡ ದೊಡ್ಡ ಗ್ಲಾಸ್ ತಕೊಳ್ಬೇಕು. ನಿಮ್ಗೆ ಆ ರೀತಿ ಕಲಸ್ಲಿಕ್ಕೆ ಆಗದಿದ್ರೆ ಒಂದು ರೌಂಡ್ ಮಿಕ್ಸಿಯಲ್ಲಿ ಹಾಕಿದ್ರು ಆಗ್ತದೆ ನೋಡಿ. ನೋಡಿ, ಹೀಗೆ ನೊರೆ ನೊರೆ ಬರಬೇಕು. ನಂತರ ಇದಕ್ಕೊಂದು ಟಿಪ್ಸ್ ಹೇಳ್ತೇನೆ. ಸ್ವಲ್ಪ, ಇದು ಹೋಟೆಲ್ನ ಸೀಕ್ರೆಟ್, ಸ್ವಲ್ಪ ನೋಡಿ ಚಿಟಿಕೆಯಷ್ಟು ಅಡುಗೆ ಸೋಡಾ, ಅಡುಗೆ ಸೋಡಾವನ್ನು ಹಾಕಬೇಕು. ಸ್ವಲ್ಪ ಚಿಟಿಕೆಯಷ್ಟು ಸಾಕು, ಜಾಸ್ತಿ ಬೇಡ. ಹಾಗೇನೆ ಈ ತೆಂಗಿನೆಣ್ಣೆ ಉಂಟಲ್ಲ, ತೆಂಗಿನೆಣ್ಣೆ ಒಂದು ಅರ್ಧ ಸ್ಪೂನಷ್ಟೊಂದು ತೆಂಗಿನೆಣ್ಣೆ ಹಾಕಬೇಕು ನೋಡಿ. ಇದು ಹೋಟೆಲ್ ಸೀಕ್ರೆಟ್ ಆಯಿತಾ. ಈಗ ಇದನ್ನು ಹಾಕಿ ಒಳ್ಳೆ ಹೊಡೆಯುವ. ಇನ್ನು ಇದಕ್ಕೆ ನಾವು ಕಟ್ ಮಾಡಿಟ್ಟಂಥ ಈರುಳ್ಳಿ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. ಮತ್ತು ಹೋಟ್ಲಲ್ಲಿ ಅರಶಿನ ಎಲ್ಲ ಹಾಕುವುದಿಲ್ಲ ನಮ್ಮ ಮಂಗಳೂರು ಕಡೆ. ನೀವು ಬೇಕಾದ ಅರಶಿನ ಕೂಡ ಹಾಕ್ಬೋದು. ಈಗ ಇದನ್ನು ಹೊಡಿಬೇಕು ಪುನಃ, ಈರುಳ್ಳಿ ಎಲ್ಲ ಮಿಕ್ಸ್ ಆಗಬೇಕೆ, ಹೊಡಿಬೇಕು.
ಈಗ ಕಲಸಿ ಆದಮೇಲೆ ತವ ಬಿಸಿ ಆಗ್ಲಿಕ್ಕೆ ಇಡುವ. ತವ ಒಳ್ಳೆ ಬಿಸಿ ಆಗಬೇಕು ನೋಡಿ. ಇಂಥದೇ ತವದಲ್ಲಿ ಹೋಟ್ಲುಗಳಲ್ಲಿ ಆಮ್ಲೆಟ್ ಮಾಡೋದು. ಈ ರೀತಿ ಒಂದೇ ಥರ ಇರಬೇಕು ನೋಡಿ. ನಡು ದಪ್ಪ, ಸೈಡ್ ತೆಳು ಹಾಗೆಲ್ಲ ಇರಬಾರ್ದು ನೋಡಿ, ಒಂದೇ ಥರ. ತವ ಬಿಸಿ ಆದಮೇಲೆ ಇದಕ್ಕೆ ತೆಂಗಿನೆಣ್ಣೆನೇ ಹಾಕುದು. ಹೋಟ್ಲುಗಳಲ್ಲಿ ಘಮ ಘಮ ಪರಿಮಳ ಬರ್ತದೆ, ನಿಮ್ಗೆ ಗೊತ್ತಿರ್ಬೋದು. ತೆಂಗಿನೆಣ್ಣೆನೇ ಹಾಕಬೇಕು. ಒಳ್ಳೆ ಎಣ್ಣೆ ಕೂಡ ಒಳ್ಳೆ ಬಿಸಿ ಆಗಬೇಕು. ಹೀಗೆ ಬಿಸಿ ಆದ ನಂತರ ಆಮ್ಲೆಟನ್ನು ಹಾಕುವ ಮೊದಲು ಪುನಃ ಈ ರೀತಿ ಹೊಡಿಬೇಕು. ನೋಡಿ ಹೇಗೆ ನೊರೆ ಇದೆ ಅಂತ. ಈ ರೀತಿ ನೊರೆ ಇರಬೇಕು. ನಂತರ ಇದನ್ನು ಹೀಗೆ ಹಾಕುದು. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು ಹಾಕುವಾಗಲೇ. ಒಮ್ಮೆ ಟ್ರೈ ಮಾಡಿ ಹೀಗೆ. ನೀವು ಯಾವಾಗಲೂ ಮಾಡುವ ಆಮ್ಲೆಟ್ಟಿಗಿಂತ ಇದನ್ನೊಮ್ಮೆ ಟ್ರೈ ಮಾಡಿ. ಹೀಗೆ ಎಣ್ಣೆ ಮತ್ತು ಸೋಡಾ ಪುಡಿ ನಿಮಗೆ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ, ಹೋಟೆಲ್ನಾಗೇನೆ ದಪ್ಪ ಆಗಬೇಕಂದ್ರೆ. ಇಲ್ಲ ಅಂದರೆ ಬೇಡ. ಜಸ್ಟ್ ಒಂದು ಸ್ಪೂನು ತೆಂಗಿನೆಣ್ಣೆ ಹಾಕ್ಕೊಂಡು ಮಾಡಿ. ನಾನು ಹೋಟೆಲ್ ಸೀಕ್ರೆಟ್ ಅಂತ ಹೇಳಿದ್ದಕ್ಕೆ ಇದನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ಎಲ್ಲ ಕಡೆ ಈ ರೀತಿ ತಿರುಗಿಸಿ ತಿರುಗಿಸಿ ಫ್ರೈ ಮಾಡಬೇಕು. ಎರಡು ಮೊಟ್ಟೆ ಆಮ್ಲೆಟ್ ಎಷ್ಟು ದಪ್ಪ ಆಗಿದೆ ನೋಡಿ. ನೋಡಿ, ಎಷ್ಟೊಂದು ಉಬ್ತಾ ಇದೆ ನೋಡಿ. ಈಗ ಒಂದು ಸೈಡ್ ಫ್ರೈ ಆದಮೇಲೆ ಈ ಮೇಲೆ ಸೈಡ್ ಉಂಟಲ್ಲ, ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ಳಿ ಈ ರೀತಿ. ನಂತರ ಟರ್ನ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ಹೋಟೆಲ್ ಆಮ್ಲೆಟ್ ರೆಡಿ ಆಯಿತು ನೋಡಿ, ಎಷ್ಟು ದಪ್ಪಾಗಿದೆ ಅಂತ. ನೋಡಿ, ನಾವು 4 ಮೊಟ್ಟೆದು ಮಾಡಿದರೆ ದಪ್ಪ ಆಗ್ತದೆ, ಆದರೆ ನೋಡಿ ಒಳಗೆಲ್ಲ ಸ್ವಲ್ಪ ಹಸಿ ಇರ್ತದೆ ನೋಡಿ. ಈ ರೀತಿ ಫ್ಲಾಫಿ ಇರುವುದಿಲ್ಲ ನೋಡಿ, ಹೇಗೆ ಫ್ಲಾಫಿ ಆಗಿದೆ, ಹೇಗೆ ಫ್ರೈ ಆಗಿದೆ ಅಂತ. ಹಾಗೆಯೇ ಎಷ್ಟು ದಪ್ಪ ಆಗಿದೆ ನೋಡಿ. ಟೇಸ್ಟ್ ಮಾಡು.